ಈ ಮಂದಿರದ ಇತಿಹಾಸ 5500 ವರ್ಷದ ಇತಿಹಾಸ ಈ ದೇವಸ್ಥಾನಕ್ಕಿದೆ. ಕೇದಾರನಾಥಂದು ಮತ್ತೆ ದ್ವಿತೀಯ ಕೇದಾರ್ ಮಧ್ಯಮಹೇಶ್ವರನ 6 ತಿಂಗಳು ಪೂಜೆ ಈ ಸ್ಥಳದಲ್ಲಿ ಆಗ್ತದೆ.
ಓಹೋ.
ಆ ಪಾಡ್ಯದ ದಿನ ದೇವಸ್ಥಾನ ಬಂದಾದ್ಮೇಲೆ ಆ ಕೇದಾರನಾಥನ ಸ್ವಯಂಭೂ ಏನಿದೆಯಲ್ಲ, ಆ ಜ್ಯೋತಿರ್ಲಿಂಗ ಏನಿದೆಯಲ್ಲ, ಅದನ್ನು ನಾವು ಸಮಾಧಿ ಮಾಡ್ತೀವಿ.
ಹಾಂ.
ಯುಗಾನಿದ್ರಾವಸ್ಥೆಗೆ ತಂದಾದ್ಮೇಲೆ ಅಖಂಡ ಜ್ಯೋತಿಯನ್ನು ಹಚ್ಚಿ ಬರ್ತೀವಿ. ಆ 6 ತಿಂಗಳು ಅಖಂಡ ಜ್ಯೋತಿ ಉರಿತಾ ಇರ್ತದೆ.
ಓಹೋ.
ಅದಾದ್ಮೇಲೆ ಕೇದಾರನಾಥನ ಚಲ ವಿಗ್ರಹ ಉತ್ಸವ ಮೂರ್ತಿನ ಪಲ್ಲಕ್ಕಿ ಒಳಗಿಡ್ಕೊಂಡು ನಡ್ಕೊಂಡು ತಗೊಂಬಂದು ಅದನ್ನು ಈ ಸ್ಥಳದಲ್ಲಿ ಪ್ರತಿಷ್ಠಾಪನೆ ಮಾಡಿ 6 ತಿಂಗಳು ಪೂಜೆ ಅರ್ಚನಾ ಮತ್ತೆ ಮಹಾಭಿಷೇಕಗಳು ಆಗೋ ಕಾರಣಕ್ಕಾಗಿಯೇ ಇದಕ್ಕೆ ಪಂಚಕೇದಾರಗಳ ಗದ್ದಿಯ ಸ್ಥಾನ ಅಂತ ಕರೀತಾರೆ.
ಹಾಂ. ಹ್ಮ್. ಹ್ಮ್.
ಈ ದೇವಸ್ಥಾನಗಳು ಹೆಂಗಿದಾವೆ ಅಂದ್ರೆ ದಕ್ಷಿಣ ಅಭಿಮುಖವಾಗಿದ್ದಾವೆ.
ಓ.
ಯಾವುದು ಶಿವನ ದೇವಸ್ಥಾನ ದಕ್ಷಿಣ ಅಭಿಮುಖವಾಗಿರುತ್ತದೆ ಅದು ಮೋಕ್ಷಧಾಮ ಆಗ್ತದೆ. ಹಾಗಾಗಿನೇ ಈ ದೇವಸ್ಥಾನವನ್ನು ಸ್ಪರ್ಶನೆ ಮಾಡಿದರೆ ಸಾಕು, ಈ ಭೂಮಿಯನ್ನು ಸ್ಪರ್ಶ ಮಾಡಿದರೆ ಸಾಕು, ಅವರಿಗೆ ಮೋಕ್ಷ ಪ್ರಾಪ್ತಿ ಆಗ್ತದೆ.
ಹ್ಮ್ ಹ್ಮ್.
ಕರ್ನಾಟಕದವರೇ, ವೀರಶೈವ ಶುದ್ಧ ಜಂಗಮ ಹಿರೇಮಠದವರೇ ಇಲ್ಲಿ ಅರ್ಚಕರಾಗಬೇಕು, ಜಗದ್ಗುರುಗಳಾಗಬೇಕನ್ನೋ ನಿಯಮ 3332 ವರ್ಷದಿಂದ ಈ ಪರಂಪರೆ ನಡ್ಕೊಂಡು ಬಂದಿದೆ.
ಹ್ಮ್. ಕೇದಾರನಾಥಕ್ಕಿಂತಲೂ ಪಂಚಕೇದಾರ ಮಾಡಿದ್ರೆ ಪುಣ್ಯ ಜಾಸ್ತಿ, ಎಲ್ರಿಗೂ ಮಾಡೋಕ್ಕಾಗಲ್ಲ, ಅದಕ್ಕೊಂದು ಪುಣ್ಯ ಇರಬೇಕು ಅಥವಾ ಅವರು ಯೋಗ್ಯವಂತರಾಗಿರ್ಬೇಕು ಅನ್ನುವಂಥ ಒಂದು ಮಾತನ್ನ ಈ ಭಾಗದಲ್ಲಿ ನಾನು ಕೇಳಿಸ್ಕೊಂಡೆ. ಪಂಚಕೇದಾರ ಯಾತ್ರೆ ಅಂದ್ರೆ ಏನು, ಮತ್ತೆ ಕೇದಾರನಾಥನ ಯಾತ್ರೆಯನ್ನ ಮಾಡುವವರಿಗೆ ಮೊದಲ ಸಲಹೆ ಅಂತಿದ್ರೆ ಏನು ಅನ್ನೋದು ಬೇಕು.
ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಪಂಚಾಶವದನೋದ್ಭೂತಾನ್ ಪಂಚತತ್ವಾದಿನಾಯಕಾನ್ ಪಂಚಬ್ರಹ್ಮ ಮಯನ್ನವಮಿ ಪಂಚ ಆಚಾರ್ಯಾನ್ ಜಗದ್ಗುರು. ಈ ಕ್ಷೇತ್ರ ಏನಿದೆಯಲ್ಲ, ಇದು ಓಂಕಾರೇಶ್ವರ ಉಷಾಮಠ, ಓಂಕಾರೇಶ್ವರ ಮಂದಿರ ಹಾಗೂ ಪಂಚಪೀಠಗಳಲ್ಲಾಗಿರ್ತಕ್ಕಂಥ ಒಂದಾದ ಕೇದಾರ ವೈರಾಗ್ಯ ಪೀಠ. ಈಗ ನೀವು ಹಿಂದ್ಗಡೆ ಏನು ದೇವಸ್ಥಾನ ನೋಡ್ತಾ ಇದ್ದೀರಾ, ಇದು ಓಂಕಾರೇಶ್ವರ ಮಂದಿರ ಅಂತೇಳಿ. ಮೊದಲಿಗೆ ನನ್ನ ಹೆಸರು ವಾಗೇಶಲಿಂಗ್ ಪ್ರಧಾನ್ ಪೂಜಾರಿ, ಶ್ರೀ ಕೇದಾರ್ನಾಥ್ ಮಂದಿರ್. ಮೂಲತಃ ನಾವು ಕರ್ನಾಟಕದವರೇ, ಹರಿಹರ ತಾಲೂಕು ಭಾನುವಳ್ಳಿ ನಮ್ಮ ಜನ್ಮಸ್ಥಳ. ಈ ಕ್ಷೇತ್ರಕ್ಕೆ, ಕೇದಾರನಾಥ ಕ್ಷೇತ್ರಕ್ಕೆ ಬಂದು ನಮಗೆ 20 ವರ್ಷ ಆಯಿತು. ಭಗವಂತನ ಸೇವೆಯಲ್ಲಿ 20 ವರ್ಷದಿಂದ ನಾವು ನಿರತರಾಗಿ ಭಗವಂತನ ಸೇವೆಯನ್ನು ಕೇದಾರನಾಥನಲ್ಲಿ, ದ್ವಿತೀಯ ಕೇದಾರ ಮಧ್ಯಮಹೇಶ್ವರನಲ್ಲಿ, ಮತ್ತು ಓಂಕಾರೇಶ್ವರ ಪಂಚಕೇದಾರಗಳ ಗದ್ದಿಯ ಸ್ಥಾನದಲ್ಲಿ, ಮತ್ತು ಕಾಶಿ ವಿಶ್ವನಾಥನ ಗುಪ್ತ ಕಾಶಿಯಲ್ಲಿ ಸೇವೆ ಮಾಡ್ತಾ ಮಾಡ್ತಾ ನಮಗೇನೆ ಗೊತ್ತಾಗದೇ 20 ವರ್ಷಗಳು ನಾವು ಕಳೆದಾಯಿತು.
ಹ್ಮ್ ಹ್ಮ್
ಈ ಕ್ಷೇತ್ರ ಏನಿದೆಯಲ್ಲ, ಇದು ಓಂಕಾರೇಶ್ವರ, ಉಖಿಮಠ, ಉಷಾಮಠ ಅಂತ ಕರೀತಾರೆ. ಹಿಂದ್ಗಡೆ ನೀವೇನು ದೇವಸ್ಥಾನ ನೋಡ್ತಾ ಇದ್ದೀರಾ, ಇದು ಓಂಕಾರೇಶ್ವರನ ಮಂದಿರ. ಒಳಗಡೆ ಹೋದರೆ ಒಂದು ಸ್ವಯಂಭೂ ಶಿವಲಿಂಗ ಇದೆ. ಅದ್ರ ಮೇಲ್ಗಡೆಗೆ ನಿಮಗೀಗ ಬೆಳಗ್ಗೆ 6 ಗಂಟೆಯಿಂದ 8 ಗಂಟೆವರೆಗೂ ಭಗವಂತನಿಗೆ, ಓಂಕಾರೇಶ್ವರನಿಗೆ ಪ್ರತಿನಿತ್ಯ ರುದ್ರಾಭಿಷೇಕ, ಮಹಾರುದ್ರಾಭಿಷೇಕ ಮತ್ತು ಜಲಾಭಿಷೇಕವನ್ನು ಮಾಡಿ ಭಗವಂತನಿಗೆ ಅಲಂಕಾರ ಮಾಡಿ 8:30ಗೆ ಭಗವಂತನಿಗೆ ನೈವೇದ್ಯ ಪ್ರಾಪ್ತಿ ಆಗ್ತದೆ, ನೈವೇದ್ಯ ನಿವೇದನೆ ಆಗ್ತದೆ.
ಹ್ಮ್ ಹ್ಮ್
ಅದಾದಮೇಲೆ ಭಗವಂತನಿಗೆ ಅಲಂಕಾರ ದರ್ಶನ ಪ್ರಾರಂಭ ಆಗ್ತದೆ.
ಹ್ಮ್ ಹ್ಮ್
ಇದು ಉಖಿಮಠ ಓಂಕಾರೇಶ್ವರ ಮಂದಿರ. ಉಖಿಮಠ ಅಂತ ಯಾಕೆ ಬಂತು, ಓಂಕಾರೇಶ್ವರನೇ ಇಲ್ಲಿ ಬಂದು ಯಾಕೆ ನೆಲೆಸಿದ, ಈ ದೈವ ಇಲ್ಲಿ ಯಾಕೆ ಬಂತು ಅಂದರೆ, ಶ್ರೀರಾಮಚಂದ್ರರ ಪೂರ್ವಜ ರಾಜ ಮಹಂದಾತನೇ ತನ್ನ ರಾಜಬಾಡ ಎಲ್ಲ ಬಿಟ್ಟುಕೊಟ್ಟು ತ್ಯಾಗ ಮಾಡಿ ದೇಶ ಭ್ರಮಣ ಮಾಡ್ತಾ ಮಾಡ್ತಾ ತೀರ್ಥಾಟನ ಮಾಡ್ತಾ ಮಾಡ್ತಾ ಈ ಸ್ಥಳಕ್ಕೆ ಬಂದು ಮುಟ್ಕೊಳ್ತಾನೆ.
ಹ್ಮ್ ಹ್ಮ್ ಹ್ಮ್
ಈ ಸ್ಥಳದಲ್ಲಿ ಅವನು ಏನು ಮಾಡ್ತಾನೆ ಅಂದರೆ, 12 ವರ್ಷ ಒಂದೇ ಕಾಲಲ್ಲಿ ನಿಂತ್ಕೊಂಡು ನಿರಾಹಾರವಾದ ಕಠಿಣ ತಪಸ್ಸನ್ನು ಮಾಡ್ತಾನೆ. ಆಗ ಭಗವಂತ ಕೇದಾರನಾಥ ಭೋಲೆನಾಥ ಅವನಿಗೆ ಪ್ರಸನ್ನನಾಗಿ ಇದೇ ಸ್ಥಳದಲ್ಲಿ ಓಂಕಾರ ರೂಪದಲ್ಲಿ ದರ್ಶನ ಕೊಡ್ತಾನೆ. ಹಾಗಾಗಿನೇ ಇದಕ್ಕೆ ಓಂಕಾರೇಶ್ವರ ಮಂದಿರ ಅಂತ ಕರೀತಾರೆ. ಈ ಮಂದಿರದ ಇತಿಹಾಸ 5500 ವರ್ಷದ ಇತಿಹಾಸ ಈ ದೇವಸ್ಥಾನಕ್ಕಿದೆ.
ನಿಮ್ಮ ಹಿಂದೆ ಕಾಣುತ್ತಿರುವಂಥ ದೇವಸ್ಥಾನಕ್ಕೆ ಈಗ 5500 ವರ್ಷ ಆಗಿದೆಯಾ?
6 ವರ್ಷದ ಇತಿಹಾಸ ಇದೆ.
ಇದನ್ನ ಕಟ್ಟಿದವರು?
ಇದು ಕಟ್ಟಿದವರು ಇವತ್ತಿನವರೆಗೆ ಯಾರ್ದು ಎಲ್ಲೂ ಹೆಸರಿಲ್ಲ.
ಹಾ
ಆದರೆ ಪಾಂಡವರ ಕಾಲಿನ ನಿರ್ಮಿತ ಅಂತ ಹೇಳ್ತಾರೆ.
ಹಾ ಹಾ
ಆದರೆ ರಾಜ ಮಹಂದಾತ ಈ ತಪಸ್ಯ ಸ್ಥಳೀಯ ಆಗಿರೋದ್ರಿಂದ ಇದು ರಾಜ ಮಹಂದಾತನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಾಗಿರ್ತದೆ.
ಹಾ ಹಾ ಹಾ
ಅದಾದಮೇಲೆ ಅವನಿಗೆ ಭಗವಂತ ಇಲ್ಲಿ ಓಂಕಾರ ರೂಪದಲ್ಲಿ ದರ್ಶನ ಕೊಟ್ಟಾದ್ಮೇಲೆ ಕೇದಾರನಾಥಂದು ಮತ್ತೆ ದ್ವಿತೀಯ ಕೇದಾರ್ ಮಧ್ಯಮಹೇಶ್ವರನ 6 ತಿಂಗಳು ಪೂಜೆ ಈ ಸ್ಥಳದಲ್ಲಿ ಆಗ್ತದೆ.
ಹಾ ಓಹೋ
ಕೇದಾರನಾಥನ ದೇವಸ್ಥಾನ ಬಂದಾಗ್ತದೆ ದೀಪಾವಳಿ ಆಗ್ತಿರಿ ಬೆಳಗ್ಗೆ ಪಾಡ್ಯ ದಿನ.
ಓಹೋ
ಆ ಪಾಡ್ಯ ದಿನ ದೇವಸ್ಥಾನ ಬಂದಾದ್ಮೇಲೆ ಆ ಕೇದಾರನಾಥನ ಸ್ವಯಂಭೂ ಏನಿದೆಯಲ್ಲ, ಆ ಜ್ಯೋತಿರ್ಲಿಂಗ ಏನಿದೆಯಲ್ಲ, ಅದನ್ನು ನಾವು ಸಮಾಧಿ ಮಾಡ್ತೀವಿ.
ಹಾಂ ಹಾಂ
ಸಮಾಧಿ ಅಂದರೆ ಯೋಗಾನಿದ್ರಾವಸ್ಥೆಗೆ ತರೋದು. ಆ ಯೋಗಾನಿದ್ರಾವಸ್ಥೆಗೆ ತಂದಾದ್ಮೇಲೆ ಅಖಂಡ ಜ್ಯೋತಿಯನ್ನು ಹಚ್ಚಿ ಬರ್ತೀವಿ.
ಹಾಂ
ಆ 6 ತಿಂಗಳು ಅಖಂಡ ಜ್ಯೋತಿ ಉರಿತಾ ಇರ್ತದೆ.
ಅಲ್ಲಿ ಉರಿತಾ ಇರುತ್ತಾ?
ಹೌದು.
ಓಹೋ.
ಅದಾದಮೇಲೆ ಕೇದಾರನಾಥನ ಅಚಲ ವಿಗ್ರಹ ಉತ್ಸವ ಮೂರ್ತಿನ ಪಲ್ಲಕ್ಕಿ ಒಳಗಿಡ್ಕೊಂಡು ನಡ್ಕೊಂಡು ತಗೊಂಬಂದು ಅದನ್ನು ಈ ಸ್ಥಳದಲ್ಲಿ ಪ್ರತಿಷ್ಠಾಪನೆ ಮಾಡಿ 6 ತಿಂಗಳು ಪೂಜೆ ಅರ್ಚನಾ ಮತ್ತು ಮಹಾಭಿಷೇಕಗಳಾಗೋ ಕಾರಣಕ್ಕಾಗಿಯೇ ಇದಕ್ಕೆ ಪಂಚಕೇದಾರಗಳ ಗದ್ದಿಯ ಸ್ಥಾನ ಅಂತ ಕರೀತಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಅಂದರೆ ಹಿಮಾಲಯದಲ್ಲಿ 5 ಕೇದಾರಗಳು ಇದ್ದಾವೆ.
ಹ್ಞೂ
ಕೇದಾರನಾಥ, ಮಧ್ಯಮಹೇಶ್ವರ, ತುಂಗನಾಥ, ರುದ್ರನಾಥ ಮತ್ತು ಕಲ್ಪೇಶ್ವರ ಅಂತೇಳಿ ಇವು 5 ಕೇದಾರಗಳು ಹಿಮಾಲಯದಲ್ಲಿ.
ಹ್ಞೂ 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 ಓಕೆ.
ಯಾವಾಗ ಮಹಾಭಾರತ ಯುದ್ಧ ಆಗ್ತದೆ, ಯುದ್ಧ ಆದ್ಮೇಲೆ ಪಾಂಡವರಿಗೆ ಪಾಪ ಹತ್ತುತ್ತೆ, ಗುರು ಹತ್ಯೆ ಮತ್ತು ಗೋತ್ರಹತ್ಯೆ.
ಹ್ಞೂ ಹ್ಞೂ
ಆ ಪಾಪ ವಿಮೋಚನೆಗಾಗಿ ಪಾಂಡವರು ಹಿಮಾಲಯದಲ್ಲಿ ಬರ್ತಾರೆ.
ಓ
ಅವ್ರಿಗೆ ಪಾಂಡವರು ಹೆಂಗೆ ಯಾವ ದೋಷಗಳಾದವು ಅಂತಂದರೆ ಗುರು ದ್ರೋಣಾಚಾರ್ಯ ಹೊಡಿತಾರೆ.
ಹ್ಮ್
ಅದಾದಮೇಲೆ ಪಾಂಡವರು ಕೌರವರು ಒಂದೇ ಗೋತ್ರದ ಅಣ್ಣ ತಮ್ಮಂದಿರು. ಆ ಪಾಪ ವಿಮೋಚನೆಗಾಗಿ ಪಾಂಡವರು ಹಿಮಾಲಯದಲ್ಲಿ ಬರ್ತಾರೆ. ಎಷ್ಟೋ ವರ್ಷ ತಪಸ್ಸು ಮಾಡಾದ್ಮೇಲೆ ಭಗವಂತ ಅವರಿಗೆ ಪಶು ರೂಪ ಅಂದರೆ ಪ್ರಾಣಿ ರೂಪ ತಾಳ್ಕೊಂಡು ಬೇರೆ ಬೇರೆ ಸ್ಥಳಗಳಲ್ಲಿ ಬೇರೆ ಬೇರೆ ರೂಪದಿಂದ ದರ್ಶನ ಕೊಡ್ತಾನೆ.
ಹಾಂ
ಕೇದಾರ್ನಾಥಲ್ಲಿ ಪೃಷ್ಠಭಾಗ, ಬೆನ್ನಿನ ಭಾಗ ಎಲ್ಲಿದೆ ಅಂದರೆ ಕೇದಾರ್ನಾಥಲ್ಲಿ, ಮಧ್ಯಮಹೇಶ್ವರನಲ್ಲಿ ನಾಭಿ ಮತ್ತು ಹೃದಯ ಮಧ್ಯಮಹೇಶ್ವರನಲ್ಲಿ, ತುಂಗನಾಥಲ್ಲಿ ಬಾಹು, ರುದ್ರನಾಥಲ್ಲಿ ಮುಖ ಮತ್ತು ನೇತ್ರ, ಕಲ್ಪನಾಥಲ್ಲಿ ಜಟ.
ಹಾಂ ಹಾಂ
ಹೀಗೆ ಬೇರೆ ಬೇರೆ ಸ್ಥಳಗಳಲ್ಲಿ ಬೇರೆ ಬೇರೆ ರೂಪದಿಂದ ದರ್ಶನ ಕೊಡ್ತಾನೆ. ಇವೇ ಪಂಚಕೇದಾರಗಳು ಅಂತ.
ಹ್ಮ್ ಹ್ಮ್ ಹ್ಮ್
ಆದರೆ ಇವೆಲ್ಲ ಸ್ವಲ್ಪ ದುರ್ಗಮ ಸ್ಥಾನದಲ್ಲಿ ಕಠಿಣವಾಗಿರ್ತಕ್ಕಂಥ ಸ್ಥಳಗಳಲ್ಲಿ ಇರೋದ್ರಿಂದ ಸರಿಸಾಮಾನ್ಯರು ಅಲ್ಲಿ ಹೋಗ್ಲಿಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಮೇಲೋಗಿ ಯಾರು ಪಂಚಕೇದಾರಗಳ ಯಾತ್ರೆ ಮಾಡೋಕ್ಕಾಗಲ್ಲ, ಅಸಮರ್ಥರಿರ್ತಾರೆ, ಮೇಲೋಗಿ ಯಾರು ದರ್ಶನ ಮಾಡೋಕ್ಕಾಗಲ್ಲ ಅಂಥವರು ಈ ಸ್ಥಳವನ್ನು, ಈ ದೇವಸ್ಥಾನವನ್ನು, ಈ ವೈರಾಗ್ಯ ಪೀಠವನ್ನು, ಗುರುಗಳನ್ನು ದರ್ಶನ ಮಾಡಿದ್ರೆ ಸಾಕು, 5 ಕೇದಾರಗಳ ದರ್ಶನ ಮಾಡಿದಷ್ಟೇ ಫಲ ಸಿಗುತ್ತೆ.
ಹಾಂ
ಯಾಕಂತೇಳಿದ್ರೆ ಸಾಕ್ಷಾತ್ ಭಗವಂತನ 6 ತಿಂಗಳು ಪೂಜೆ ಇಲ್ಲಾಗೋ ಕಾರಣಕ್ಕಾಗಿ ಭಗವಂತ ಭಕ್ತರ ಬಳಿಗೆ ಬರತಕ್ಕಂಥ ಒಂದು ನಿಯಮ ಪದ್ಧತಿ, ಅದು ಒಂದು ಪರಂಪರೆ ಎಲ್ಲಾದರೂ ಇದ್ದರೆ ಅದು ಕೇದಾರನಾಥನಲ್ಲಿ ಮತ್ತು ವೈರಾಗ್ಯ ಪೀಠದಲ್ಲಿದೆ. ಭಗವಂತನೇ ಭಕ್ತರ ಬಳಿಗೆ ಬರುವಂಥ ಒಂದು ವ್ಯವಸ್ಥೆ ಅದು ಈ ಪೀಠದಲ್ಲಿ ಇರೋದ್ರಿಂದ, ಈ ದೇವಸ್ಥಾನದಲ್ಲಿ ಇರೋದ್ರಿಂದ, ಹಾಗಾಗಿ ಇಲ್ಲಿ ಬಂದು ದರ್ಶನ ಮಾಡಿದ್ರೆ ಸಾಕು, ಅವರೆಲ್ಲ ಮಾಡಿರ್ತಕ್ಕಂಥ ಗೊತ್ತಿದ್ದನೋ ಗೊತ್ತಿಲ್ಲದನೋ ಮಾಡಿರ್ತಕ್ಕಂಥ ಪಾಪಗಳ ನಿವಾರಣೆಯಾಗಿ ಅವರಿಗೆ ಮೋಕ್ಷ ಪ್ರಾಪ್ತಿ ಆಗ್ತದೆ.
ಹ್ಮ್ ಹ್ಮ್
ಹಾಗಾಗಿ ನೀವೆಲ್ಲ ಮೋಕ್ಷಧಾಮಗಳು. ಈ ದೇವಸ್ಥಾನಗಳು ಹೆಂಗಿದಾವೆ ಅಂದರೆ ದಕ್ಷಿಣ ಅಭಿಮುಖವಾಗಿದ್ದಾವೆ.
ಓ
ಯಾವುದು ಶಿವನ ದೇವಸ್ಥಾನ ದಕ್ಷಿಣ ಅಭಿಮುಖವಾಗಿರುತ್ತದೆ ಅದು ಮೋಕ್ಷಧಾಮ ಆಗ್ತದೆ. ಹಾಗಾಗಿನೇ ಈ ದೇವಸ್ಥಾನವನ್ನು ಸ್ಪರ್ಶನೆ ಮಾಡಿದರೆ ಸಾಕು, ಈ ಭೂಮಿಯನ್ನು ಸ್ಪರ್ಶ ಮಾಡಿದರೆ ಸಾಕು, ಅವರಿಗೆ ಮೋಕ್ಷ ಪ್ರಾಪ್ತಿ ಆಗ್ತದೆ.
ಹ್ಮ್ ಹ್ಮ್
ಹಾಗಾಗಿ ನೀವೆಲ್ಲ ಮೋಕ್ಷಧಾಮಗಳು. ಅದಾದಮೇಲೆ ಕೇದಾರನಾಥಕ್ಕೆ ಮತ್ತು ದಕ್ಷಿಣ ಭಾರತಕ್ಕೆ ಒಂದು ಅವಿನಾಭಾವ ನಿಘಂಟಿದೆ, ಇದು ಸಂಬಂಧ ಇದೆ.
ಹ್ಮ್ ಹ್ಮ್ ಹ್ಮ್
ಯಾಕಂತೇಳಿದರೆ 3332 ವರ್ಷದಿಂದ ಈ ಪರಂಪರೆ ಕರ್ನಾಟಕದವರೇ, ವೀರಶೈವ ಶುದ್ಧ ಜಂಗಮ ಹಿರೇಮಠದವರೇ ಇಲ್ಲಿ ಅರ್ಚಕರಾಗಬೇಕು, ಜಗದ್ಗುರುಗಳು ಆಗ್ಬೇಕನ್ನೋ ನಿಯಮ 3332 ವರ್ಷದಿಂದ ಈ ಪರಂಪರೆ ನಡ್ಕೊಂಡು ಬಂದಿದೆ.
ಹ್ಮ್
ಇಲ್ಲಿ ಅವರೇ ಪ್ರತಿನಿತ್ಯ ಭಗವಂತನಿಗೆ ಸೇವೆ ಮಾಡುವಂಥ ಅವಕಾಶ ದಕ್ಷಿಣ ಭಾರತದವ್ರಿಗೆ ಆಗಿರ್ತದೆ.
ಓಹೋ ಹ್ಮ್
ಆಮೇಲೆ ಜಗದ್ಗುರುಗಳು ಏನು ಆ ಕಿರೀಟವನ್ನು ಧಾರಣೆ ಮಾಡ್ತಾರೆ, ಆ ಕಿರೀಟ 6 ತಿಂಗಳು ಕೇದಾರನಾಥನ ಮಸ್ತಕದ ಮೇಲೆ ಇರ್ತದೆ.
ಹ್ಮ್ ಹ್ಮ್
6 ತಿಂಗಳು ದೇವಸ್ಥಾನ ಬಂದಾದಮೇಲೆ ಅದು ಜಗದ್ಗುರುಗಳ ಸನ್ನಿಧಾನಕ್ಕೆ ಅದನ್ನು ಕೊಟ್ಟು ಜಗದ್ಗುರುಗಳು ಸಭಾ ಸಮಾರಂಭಗಳಲ್ಲಿ, ಧರ್ಮ ಕಾರ್ಯಕ್ರಮಗಳಲ್ಲಿ ಅದನ್ನು ಧಾರಣೆ ಮಾಡಿಕೊಂಡು ಭಕ್ತರಿಗೆ ಆಶೀರ್ವಾದ ಮಾಡೋದ್ರಿಂದ ಅವರಿಗೆ ಬುಲಂದರ್ ಕೇದಾರ ಅಂತ ಕರೀತಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಮಾತನಾಡ್ತಕ್ಕಂಥ ಕೇದಾರ, ಓಡಾಡುವಂಥ ಕೇದಾರ ಅಂತೇಳಿ ಅವರಿಗೆ ಈ ದೇಶದಲ್ಲಿ ಒಂದು ಒಂದು ಗೌರವ, ಒಂದು ಭಗವಂತನ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅಂತೇಳಿ ದೇಶಾದ್ಯಂತ ಅವರು ಪರ್ಯಟನೆ ಮಾಡಿ ಎಲ್ಲರಿಗೂ ಅವರ ಕೇದಾರನಾಥನ ಪ್ರತಿನಿಧಿಗಳಾಗಿ ಅವರು ಭಗವಾನ್ ಎಲ್ಲರಿಗೂ ದರ್ಶನ ಕೊಡ್ತಾರೆ. ಅದೇ ಥರನಾಗಿ ನಾವೇನು ಕೇದಾರನಾಥನ ಚಲ್ ವಿಗ್ರಹ ಉತ್ಸವ ಮೂರ್ತಿನ ಉಕ್ಕಿಮಠದಿಂದ ಕೇದಾರನಾಥಕ್ಕೆ ತಗೊಂಡು ಹೋಗ್ತೀವಿ.
ಹ್ಮ್
ಅಕ್ಷಯ ತೃತೀಯ ಆದಮೇಲೆ ಕೇದಾರನಾಥನ ದೇವಸ್ಥಾನ ಓಪನ್ ಆಗುತ್ತೆ.
ಹ್ಮ್ ಹ್ಮ್
ಆ ಪಂಚಮುಖದ ಶಿವನ ಮಸ್ತಕದ ಮೇಲೆ ಆ ಕಿರೀಟ ಇರ್ತದೆ. ಆ ಕಿರೀಟನೇ ಉತ್ಸವ ಮುಖಾಂತರ ಮೇಲೆ ತಗೊಂಡೋಗಿ ಭಗವಂತನಿಗೆ ಧಾರಣೆ ಮಾಡಿ 6 ತಿಂಗಳು ಪ್ರತಿನಿತ್ಯ ಆ ಕಿರೀಟವನ್ನು ಧಾರಣೆ ಮಾಡಿ ಭಗವಂತನಿಗೆ ಅಲಂಕಾರ ಮಾಡಿ ಅಲ್ಲಿ ಪೂಜೆ ನಡೀತದೆ. ಅದಾದಮೇಲೆ ಕೇದಾರನಾಥನ ದೇವಸ್ಥಾನ ಬಂದಾದಮೇಲೆ ಆ ಮುಕುಟ ಮತ್ತು ಪಂಚಮುಖ ಶಿವನ ಚಲಿವಿಗ್ರಹ ಉತ್ಸವ ಮೂರ್ತಿನ ಕೆಳಗಡೆ ತಗೊಂಬಂದು ಇದೇ ಸ್ಥಳದಲ್ಲಿ ಅದನ್ನು ಪ್ರತಿಷ್ಠಾಪನೆ ಮಾಡಿ 6 ತಿಂಗಳು ಪೂಜೆ ಎಲ್ಲ ಇಲ್ಲಾಗ್ತದೆ. ಆ ಕಾರಣಕ್ಕಾಗಿಯೇ ಇದಕ್ಕೆ ಪಂಚಕೇದಾರಗಳ ಗದ್ದಿಯ ಸ್ಥಾನ ಅಂತ ಕರೀತಾರೆ.
ಈ ಈ ಈ ಈ ಈ 6 ತಿಂಗಳು ಯಾಕಿರುತ್ತೆ ಅಂದ್ರೆ ಅದಕ್ಕೇನಾದ್ರೂ ಕಾರಣ ಇದೆಯಾ? ಮತ್ತೆ ಹಿಂದಿನವರು 6.
ಈ ಪರಂಪರೆಯನ್ನು ಯಾಕೆ ಮಾಡಿದಾರೆ ಅಂದರೆ ಪ್ರಾಣವಾಯು ಕಡಿಮೆ ಆಗ್ತದೆ ಕೇದಾರನಾಥನಲ್ಲಿ.
ಓಕೆ.
ಯಾವಾಗ ಐಸ್ ಬೀಳ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ, 8ರಿಂದ 10 ಅಡಿ ಐಸ್ ಬೀಳ್ತದೆ, ಅಂದರೆ ಬರುಪ್ ಬೀಳ್ತದೆ.
ಹಾ ಹಾ
ಆ ಬರುಪ್ ಬೀಳೋ ಟೈಮಲ್ಲಿ ಏನಾಗುತ್ತೆ ಅಂದರೆ ಪ್ರಾಣವಾಯು ಕಮ್ಮಿ ಆಗುತ್ತೆ.
ಹಾ
ಪ್ರಾಣವಾಯು ಕಮ್ಮಿ ಆಗೋದ್ರಿಂದ ಮನುಷ್ಯ ಬದುಕಲಿಕ್ಕೆ ಸಾಧ್ಯ ಇಲ್ಲ.
ಹಾ
ಇಲ್ಲಿ ನಿಯಮ ಏನಂದರೆ 6 ತಿಂಗಳು ಮಾನವರಿಂದ ಪೂಜೆ, 6 ತಿಂಗಳು ದೇವಗಣಾಧೀಶ್ವರರಿಂದ ಭಗವಂತನಿಗೆ ಸೇವೆ ಆಗ್ತದೆ.
ಯಾರೂ ಹೋಗೋದಿಲ್ಲ ಅಲ್ಲಿಗೆ.
ಯಾರು ಹೋಗಂಗಿಲ್ಲ, ಭಗವಂತನ ಪೂರ ದೇವಸ್ಥಾನ ಬಂದಿರ್ತದೆ.
ಹ್ಮ್ ಹ್ಮ್
ಆ ಟೈಮಲ್ಲಿ ವೀರಭದ್ರ, ನಂದಿ, ಭೃಂಗಿ, ಭೈರವ ಇವರು ಇತ್ಯಾದಿ ದೇವಗಣಾಧೀಶ್ವರರು ಭಗವಂತನಿಗೆ ಸೇವೆ ಮಾಡ್ತಾರೆ.
ಹ್ಮ್ ಹ್ಮ್
ಆ ಸೇವೆ ಸಮಯದಲ್ಲಿ ಮಾನವರಿಗೆ ಅಲ್ಲಿ ಯಾವುದೇ ಥರದ ಅಂದರೆ ಅವಕಾಶಗಳು ಇರೋದಿಲ್ಲ.
ಹ್ಮ್ ಹ್ಮ್
ಇನ್ನು 6 ತಿಂಗಳು ಭಗವಂತನ ಸೇವೆ ಮಾಡಲಿಕ್ಕೆ ಮಾನವರಿಗೆ ಅದು ಅವಕಾಶ ಇದೆ. ಆ ಟೈಮಲ್ಲಿ ಭಕ್ತಾದಿಗಳಿಗೂ ಸಹಿತ ದರ್ಶನಕ್ಕೆ ಅವಕಾಶ ಇರ್ತದೆ.
ಹ್ಮ್
ಆಮೇಲೆ ಮಾನವರಿಂದನೂ ಪೂಜೆ ಸಮರ್ಪಿತ ಆಗ್ತದೆ. 6 ತಿಂಗಳು ದೇವಗಣಾಧೀಶ್ವರಿಂದ ಮಾತ್ರ ಭಗವಂತನಿಗೆ ಪೂಜೆ ಸಮರ್ಪಿತ ಆಗ್ತದೆ. ಆ ಕಾರಣಕ್ಕಾಗಿಯೇ ಪ್ರಾಣವಾಯು ಕಡಿಮೆ ಇರೋದ್ರಿಂದ ಈ ನಿಯಮವನ್ನು ಸಾವಿರಾರು ವರ್ಷಗಳ ಹಿಂದೆಯೇ ಈ ನಿಯಮವನ್ನು, ಈ ಪರಂಪರೆಯನ್ನು ನಡೆಸ್ಕೊಂಡು ಬಂದಿದ್ದಾರೆ.
ಹ್ಮ್ ಹ್ಮ್
ಇವತ್ತಿಗೂ ಆ ಪರಂಪರೆ ಕಂಟಿನ್ಯೂ ಆಗಿ ನಡ್ಕೊಂಡು ಬಂದಿದೆ. ಚಲವಿಗ್ರಹ ಉತ್ಸವವನ್ನು ನಡ್ಕೊಂಡೇ ತಗೊಂಡು ಹೋಗ್ಬೇಕು, ನಡ್ಕೊಂಡೇ ತಗೊಂಬರ್ಬೇಕು. ಈ ನಿಯಮ ಇವತ್ತಿಗೂ ಇದೆ. ಯಾರು ಪಂಚಕೇದಾರಗಳ ದರ್ಶನ ಮಾಡ್ತಾರೆ ಅವರು ಸಾಕ್ಷಾತ್ ಭಗವಂತನ ಸನ್ನಿಧಾನಕ್ಕೆ ಅವರು ಸಮರ್ಪಿತರಾಗ್ತಾರೆ. ಅಂದರೆ ಭಗವಂತನ ಅಂದರೆ ಕೃಪಾಶೀರ್ವಾದಕ್ಕೆ ಅವರು ಪಾತ್ರರಾಗ್ತಾರೆ. ಇವು ಪಂಚಕೇದಾರಗಳು ಅಂದರೆ ಭಗವಂತನ ಪಂಚಮುಖಗಳಿವು, ಪಂಚ ಅವತಾರಗಳು, ಪಂಚ ಕೇದಾರನಾಥ.
ಹ್ಮ್ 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 ಓಕೆ ಓಕೆ.
ಇವು ಹಿಮಾಲಯದಲ್ಲಿ ಪಂಚಕೇದಾರನಾಥ ಅಂದರೆ ಸಾಕ್ಷಾತ್ ಕೈಲಾಸದಲ್ಲಿ ಬೇರೆ ಬೇರೆ ರೂಪದಿಂದ ಭಗವಂತನ ದರ್ಶನ ಮಾಡುವಂಥ ಅವಕಾಶ ಎಲ್ಲರೂ ಇದ್ದರೆ ಅದು ಹಿಮಾಲಯ ಉತ್ತರಾಖಂಡದಲ್ಲಿ ದೇವಭೂಮಿ. ಇದು ದೇವಭೂಮಿಯಲ್ಲಿ ನೀವು ಬಂದು ಇಲ್ಲಿ ಏನೂ ಮಾಡದೇ ಇದ್ರೂ ಪರವಾಗಿಲ್ಲ, ಈ ದೇವಭೂಮಿ ಬಂದು ವಾಸ್ತವ್ಯ ಮಾಡಿದ್ರೆ ಸಾಕು, ಅವರಿಗೆ ನಾವು ಮಾಡಿರ್ತಕ್ಕಂಥ ಎಲ್ಲ ಕಷ್ಟಗಳು ನಿವಾರಣೆಯಾಗಿ, ದೋಷಗಳು ನಿವಾರಣೆಯಾಗಿ ಅವರಿಗೆ ಸುಖ, ಶಾಂತಿ ಮತ್ತು ಎಲ್ಲ ಕಷ್ಟಗಳು ನಿವಾರಣೆ ಆಗ್ತವೆ.
ಹ್ಮ್ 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 ಹ್ಮ್.
ಹಾಗಾಗಿನೇ ಇದಕ್ಕೆ ದೇವಭೂಮಿ ಅಂದರೆ ಭಗವಂತನ ವಾಸ್ತವ ಇರ್ತಕ್ಕಂಥ ಯಾವುದಾದ್ರು ಕ್ಷೇತ್ರ ಇದ್ದರೆ ಅದು ಉತ್ತರಾಖಂಡ, ಉಕ್ಕಿಮಠ ಮತ್ತು ಕೇದಾರನಾಥ, ಪಂಚಕೇದಾರಗಳು ಅಂತ.